ನಮಸ್ಕಾರ, ಮುತ್ತಿನಂಥ ಮಾತು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಮೊನ್ನೆ ಒಂದು ಸಿರಿಧಾನ್ಯ ಮೇಳ ಏನು ನಡೆಯುತ್ತೆ, ಇಂಟರ್ನ್ಯಾಷನಲ್ ಸಿರಿಧಾನ್ಯ ಮೇಳದಲ್ಲಿ ನಾನು ಒಂದು ಸ್ಟಾಲ್ನ ನೋಡಿಬಿಟ್ಟು ನಾನು ಅವ್ರ ಹತ್ರ ಮಾತಾಡೋಕ್ಕೆ ಹೋಗ್ತೀನಿ. ಅದರ ಹೆಸರು ಅದಮ್ಯ ಚೇತನ ಅಂತಂದ್ಬಿಟ್ಟು. ಅದಮ್ಯ ಚೇತನದ ಬಗ್ಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. Anant Kumar ಸರ್ ಅವ್ರದ್ದು ಟ್ರಸ್ಟ್ ಏನು ನಡೀತಾ ಇದೆ, ಅದು ಅನ್ನದಾನ ಆಗಿರ್ಬೋದು ಅಥವಾ ಸಮಾಜ ಸೇವೆ ಆಗಿರ್ಬೋದು, ಗ್ರೀನ್ ಸಂಡೇ ಆಗಿರ್ಬೋದು, ಅಥವಾ ಹಸಿವು ಮುಕ್ತ ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ದಾರೆ ಅದೊಂದು, ಮತ್ತು ಪ್ಲೇಟ್ ಬ್ಯಾಂಕಿಂಗ್ ಅಂತಂದ್ಬಿಟ್ಟು ಒಂದು ನಡೆಸ್ತಾ ಇದ್ದಾರೆ. ಅದರ ಬಗ್ಗೆ ನಾನು ಅಲ್ಲಿ ಒಂದು ಸ್ಟಾಲಲ್ಲಿ ನೋಡಿದಾಗ ಅವರನ್ನು ಮಾತಾಡಿಸ್ಬೇಕು ಅಂತ ಇಷ್ಟಪಟ್ಟು ಅವರನ್ನು ನಾನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದೆ. ಬನ್ನಿ ಹೋಗೋಣ, ಅವರ ಬಾಯಿಂದನೇ ಕೇಳೋಣ, ಅದಮ್ಯ ಚೇತನದ ಬಗ್ಗೆ ಒಂದು ಅದಮ್ಯವಾದ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಬನ್ನಿ ವೀಕ್ಷಕರೇ, ಅವರನ್ನು ಭೇಟಿ ಮಾಡೋಕ್ಕೆ ಹೋಗೋಣ.
ನಮಸ್ಕಾರ ಮೇಡಮ್.
ನಮಸ್ತೆ.
ಅದಮ್ಯ ಚೇತನ ಅನ್ನೋದನ್ನ ನೋಡಿದೆ ನಿಮ್ಮ ಸ್ಟಾಲ್ ಇಲ್ಲಿ. ನಮಗೆ ಈ ಅದಮ್ಯ ಚೇತನದ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡ್ಬೋದಾ?
ಓಕೆ, ಇದು ಅದಮ್ಯ ಚೇತನ ಡಾಕ್ಟರ್ ಇವರು Anant Kumar ಮಿನಿಸ್ಟರ್ ಇದ್ದಾಗಿಂದ ಅವರು ಶುರು ಮಾಡಿರೋದು.
ಶುರು ಮಾಡಿರೋದು. ಹೌದು.
ಅವ್ರ ತಾಯಿ ಗಿರಿಜಾ ಶಾಸ್ತ್ರಿ ಅವರ ನೆನಪಿಗಾಗಿ ಶುರು ಮಾಡಿರೋದು.
ಓಕೆ.
ಮೊದಲು ಇದು ಅನ್ನ ಊಟ ಮಕ್ಕಳಿಗೆ ಸ್ಕೂಲ್ ಊಟ ಕಳಿಸ್ತಾ ಇದ್ರು.
ಓಕೆ.
ಇವಾಗ ಇಂದಿರಾ ಕ್ಯಾಂಟೀನು ಸ್ಕೂಲ್ ಮಕ್ಕಳಿಗೆ ಊಟ ಕಳಿಸ್ತಾ ಇದ್ದಾರೆ.
ಓಕೆ.
ಆಮೇಲೆ ಇವಾಗ ಡಾಕ್ಟರ್ ತೇಜಸ್ವಿನಿ Anant Kumar ನೇತೃತ್ವದಲ್ಲಿ
ಅವ್ರ ಮಿಸ್ಸಸ್ ಏನಿದ್ದಾರೆ ಅವರು ಮುಂದುವರ್ಸ್ಕೊಂಡು
ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು ಇದ್ದದ್ದು.
ಓಕೆ.
ಇವಾಗ ಇದು ಪ್ಲೇಟ್ ಬ್ಯಾಂಕ್ ಏನ್ ಬಂದಿದೆ ಅಂದ್ರೆ ಪ್ಲಾಸ್ಟಿಕ್ ಮುಕ್ತ ಇದ್ ಮಾಡ್ಬೇಕು, ಪ್ಲಾಸ್ಟಿಕ್ ಉಪಯೋಗಿಸ್ಬಾರ್ದು ಅಂದ್ಬಿಟ್ಟು ಇವಾಗ ತಟ್ಟೆಗಳು, ಲೋಟಗಳು, 10,000 ತಟ್ಟೆ ಲೋಟ, ಇದು ನೀರಿನ ಲೋಟ, ಕಾಫಿ ಲೋಟ, ಚಿಕ್ಕದು ಸ್ಪೂನ್ಸು, ಕಪ್ಸು ಎಲ್ಲ ಇಟ್ಟಿದ್ದಾರೆ.
ಓಕೆ.
ನೀವು ಮೊದಲು ಸ್ವಲ್ಪ ಫ್ರೀ ಆಫ್ ಕಾಸ್ಟ್ ಇದು ಮಾಡಿದ್ದಾರೆ. ಅಂದರೆ ಮೊದಲು ನೀವು ಸ್ವಲ್ಪ ಅಡ್ವಾನ್ಸು ಕೊಡಬೇಕು, ನೀವೇ ತೊಗೊಂಡೋಗ್ಬೇಕು, ನೀವೇ ತಂದು ಕೊಡಬೇಕು ವಾಪಸ್ಸು.
ಓಕೆ. ಓಕೆ. ಏನು ಪ್ಲೇಟ್ಸ್ಗಳು ಮತ್ತೆ ಕಪ್ಸ್ಗಳು ಅದನ್ನು ಬ್ಯಾಂಕ್ ತರ ಏನಾದ್ರು ಮಾಡಿದೀರಾ?
ಪ್ಲೇಟ್ಸು, ಕಪ್ಸು,
ಅದು ಹೇಗೆ?
ಪ್ಲಾನ್ ಅದೇ, ಅದು ಒಂದು ಸ್ವಲ್ಪ ಫಸ್ಟ್ ಕೊಡಬೇಕು.
ಡೆಪಾಸಿಟ್ ಇಂತಿಷ್ಟು ಪ್ಲೇಟ್ಸ್ಗೆ ಇಂತಿಷ್ಟು ಡೆಪಾಸಿಟ್ ಅಂತ ಇರುತ್ತೆ.
ಡೆಪಾಸಿಟ್ ಎಷ್ಟು ತಗೊಂಡೋಗ್ತೀರೋ ಅಷ್ಟಕ್ಕೆ ಒಂದು ಸ್ವಲ್ಪ ಒಂದು ಡೆಪಾಸಿಟ್ ಮಾಡಬೇಕು.
ಓಕೆ.
ನೀವು ಅದರಲ್ಲಿ ಫುಲ್ಲು ಎಲ್ಲ ಕೊನೆಯಲ್ಲೆಲ್ಲ ವಾಪಸ್ ತಂದು ಕೊಟ್ರೆ ನಿಮಗೆ ಫುಲ್ಲು ಏನು ತಗೊಂಡಿರ್ತಾರೆ ಅಮೌಂಟು ಅಷ್ಟು ವಾಪಸ್ ಸಪೋಸ್ ನೀವೇನಾದ್ರೂ ಲೋಟ, ಸ್ಪೂನು, ತಟ್ಟೆ ಏನಾದ್ರು ಕಳ್ಕೊಂಡಿದ್ರೆ ಅದ್ರದ್ದು ಅಮೌಂಟ್ ಇನ್ ಕಟ್ ಮಾಡ್ಕೊಂಡು ಇನ್ ಮಿಕ್ಕಿದ್ದು.
ವಾಪಸ್ ಕೊಡ್ತಾರೆ. ಓಕೆ. ಅಮೌಂಟ್ ಎಷ್ಟಿದೆ ಅದು ಕಟ್ ಮಾಡ್ತಾರೆ. ನೀವು ಫಂಕ್ಷನ್ಗಳಿಗೆಲ್ಲ ಇದನ್ನ ಕೊಡ್ತೀರಾ ಹೇಗೆ?
ಫಂಕ್ಷನ್ಗಳಿಗೆ ಕೊಡ್ತಾರೆ.
Okay, okay.
birthday, ಮದ್ವೆಗಳಿಗೂ ಮೊನ್ನೆ ಎಲ್ಲ ತಗೊಂಡೋಗಿದ್ದಾರೆ.
ಓಕೆ.
ಇವರು
ಇವರು?
ಅವರು ಇದು ಅದಮ್ಯ ಚೇತನಲ್ಲೇ ಸ್ಟಾಫ್ ವಿಶಾಲಾಕ್ಷಿ ಅಂತ.
ನಮಸ್ಕಾರ. ಓಕೆ ಓಕೆ. ಈಗ ನನ್ಗೆ ಒಂದು ಹೇಳಿ, ಒಂದು ಊಟದ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ ಮಕ್ಕಳಿಗೆ ಮತ್ತೆ ಇಂದಿರಾ ಕ್ಯಾಂಟೀನ್ಗೆ ಫ್ರೀಯಾಗಿ ಕೊಡ್ತಾ ಇದ್ದಾರಾ?
ಮಕ್ಕಳಿಗೆ ಇಂದ್ರಕ್ಕೆ. ಹೌದು.
ಓಕೆ.
ಆಮೇಲೆ ಇದು ನಿತ್ಯ ಅನ್ನದಾನ ಶುರು ಮಾಡಿದ್ದಾರೆ.
ನಿತ್ಯ ಅನ್ನದಾನ ಎಲ್ಲಿ ಎಲ್ಲಿ ಮಾಡಿಸ್ತಾ ಇದ್ದಾರೆ?
ಅದು 5 ಕಡೆ ಮಾಡಿದ್ದಾರೆ. ಮೊದಲು ಫಸ್ಟು ಅದಮ್ಯ ಚೇತನ ಶುರು ಮಾಡಿದ್ರು, ಫ್ರೀ ಮಧ್ಯಾಹ್ನ 2 to 3 ಮಾಡಿದ್ರು.
ಓಕೆ. ಹ್ಮ್
ಆಮೇಲೆ ಜಯನಗರ ಒಂದು ಮಾಡಿದ್ದಾರೆ, ನಗರಪೇಟೆಯಲ್ಲಿ ಒಂದು ಮಾಡಿದ್ದಾರೆ.
ಹ್ಮ್ ಓಕೆ
ಆಮೇಲೆ ಇದು ಅದ್ಯಾವ್ದದು ಮಾಲಹಳ್ಳಿನ ಮಾರಳ್ಳಿ ಅಲ್ಲ, ಮಾರ್ನಹಳ್ಳಿ ಒಂದು ಮಾಡಿದ್ದಾರೆ.
ಓಕೆ.
ಆಮೇಲೆ ಇವಾಗ ಮೊನ್ನೆ ಇದು ಲಾಲ್ಬಾಗ್ ವೆಸ್ಟ್ ಗೇಟ್ ಹತ್ರ ಶುರು ಮಾಡಿದ್ದಾರೆ.
ಇನ್ನೊಂದು ಹೊಸದು ಶುರು ಮಾಡಿದ್ದಾರೆ.
ಹಾಂ, ಅಲ್ಲಿ ಶುರು ಮಾಡಿದ್ದಾರೆ.
ಓಕೆ.
ಅಲ್ಲಿ ಅದೇ, ಬಟ್ ಟೈಮಿಂಗ್ಸು ಚೇಂಜ್ ಇರುತ್ತೆ.
ಚೇಂಜ್ ಇರತ್ತೆ. ಓಕೆ
ಅದಮ್ಯಲ್ಲಿ ಮಾತ್ರ 2 to 3 ಇದ್ದೇ ಇರತ್ತೆ.
ಓಕೆ
ಬೇಕಾದ್ರೆ ಅದು ಏನಂದರೆ ಇವಾಗ ಬರ್ತಡೇ ಬಂದರೆ ಕೆಲವರು ಕೊಡ್ತಾರೆ ಅಮೌಂಟ್, 2500 ಕೊಡ್ತಾರೆ ಬರ್ತಡೇ.
ಓಕೆ. ಹಾಂ ಹಾಂ. ಯಾರು ಬೇಕಾದರೂ ಡೆಪಾಸಿಟ್ ಮಾಡ್ಬೋದು ಅವ್ರ ಹೆಸರಲ್ಲಿ.
ಯಾರು ಬೇಕಾದ್ರೂ
ಏನು ಅವತ್ತಿನ ದಿನದ್ದು ಅನ್ನದಾನದ್ದೇನಿರುತ್ತೆ ಅದನ್ನ ಅವ್ರು ಮಾಡ್ತಾರೆ.
ಆವತ್ತಿನ ದಿನ ಅನ್ನದಾನ ಹೆಸರು ಬೋರ್ಡಲ್ಲಿ ಹಾಕ್ತಾರೆ.
ಹಾಂ,
ಬೇಕಾದ್ರೆ ಫ್ರೀ ಇದ್ರೆ ಅವರು ಬಂದು ಜಾಯಿನ್ ಬಡ್ಸೋಕ್ಕೆ ಜಾಯಿನ್ ಮಾಡ್ಬೋದು, ಜಾಯಿನ್ ಆಗ್ಬೋದು.
ಜಾಯಿನ್ ಮಾಡ್ಕೋಬೋದು, ಜಾಯಿನ್ ಆಗ್ಬೋದು ಅವರು. ಸೋಷಿಯಲ್ ಸರ್ವಿಸ್ ಥರ ಅದನ್ನ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಅವತ್ತೊಂದು ದಿನ ಅದೇ ಅವ್ರು ಕೊಟ್ಟಿದ್ದ ದಿನ ಬೇಕಾದ್ರೆ ಬರ್ಬೋದು, ಬೇಕಾದ್ರೆ ಆಮೇಲೆ ಫ್ರೀಯಾಗಿ ವಾಲಂಟ್ರಿ ಆಗಿ ಬರ್ಬೋದು.
ಹಾಂ, ವಾಲಂಟಿಯರ್ ಆಗಿ ಬರ್ಬೋದಾ? ಓಕೆ, ಬರ್ಬೋದು. ಓಕೆ. ಅದಮ್ಯ ಚೇತನದ್ದು ಒಂದು ಅನ್ನದಾನ ಕಾರ್ಯಕ್ರಮ ಇರ್ಬೋದು, ಇನ್ನೊಂದು ಈ ಪ್ಲೇಟು ಮತ್ತೆ ಸ್ಪೂನ್ಗಳು ನೀವು ಬಾಡಿಗೆಗೆ ಕೊಡೋ ರೀತಿನಲ್ಲಿ ನೀವು ಅದನ್ನ ಹೇಳಿದ್ರಿ, ವಿವರಣೆ ಮಾಡಿದ್ರಿ.
ಓಕೆ, ಎಲ್ಲ ಮಾಡಿ ಫ್ರೀ. ಹೌದು,
ಹೌದು, ಫ್ರೀಯಾಗಿ ನೀವು ಅದನ್ನ ಕೊಡ್ತೀರಾ ಮತ್ತೆ ಡೆಪಾಸಿಟ್ ಮಾಡಿರ್ತಕ್ಕಂಥ ಹಣ ಇದು ವಾಪಸ್ ಹೋದ್ಮೇಲೆ ಅದು ವಾಪಸ್ ಕೊಡ್ತೀರಾ ಅಂತ ಹೇಳಿ.
ವಾಪಸ್ ಕೊಡುತ್ತೆ.
ನಂಗೆ ಅದಮ್ಯ ಚೇತನದ ಬಗ್ಗೆ ಇನ್ನೇನು ವಿವರಣೆ ನೀವು ಕೊಡ್ಬೋದು? ಯಾಕಂತಂದ್ರೆ
ಇನ್ನು ಗ್ರೀನ್ ಸಂಡೇ, ಎವ್ರಿ ಭಾನುವಾರ ಗ್ರೀನ್ ಸಂಡೇ ಅಂತ ಮಾಡ್ತೀವಿ.
ಓಕೆ,
ಯಾವ್ಯಾವ ಇದ್ರಲ್ಲಿ ಪ್ಲೇಸ್ ಇರತ್ತೆ ಅಂತ ಅವ್ರು ಬಂದು ಹೇಳಿದ್ರು ಅವ್ರಿಗೆ ಹಾಕ್ಕೊಡ್ತೀವಿ, ಗಿಡ ನೆಡ್ತೀವಿ.
ಸಸ್ಯ ಕ್ರಾಂತಿ ಅಂತ ಏನಾರು ಮಾಡ್ತಿದ್ದೀರಾ?
ಸಸ್ಯ ಎವ್ರಿ, ಹೌದೌದು, ಪ್ಲಾಂಟೇಶನ್.
ಅಂದ್ರೆ ಪ್ಲಾಂಟೇಶನ್? ಓಕೆ, ಯಾವುದೇ ಗಿಡ ಮರಗಳು ಇರ್ಬೋದಾ ಹೇಗೆ?
ಯಾವ ಗಿಡ ಯಾವುದೇ ಹೋಗಿ ನೆಡೋದು, ಜಾಗ ಪ್ಲೇಸ್ ನೋಡ್ ಹೇಳಿದ್ರೆ ಆ ಪ್ಲೇಸಲ್ಲಿ ಹೋಗಿ ನಾವು ಗಿಡಗಳು ಎಲ್ಲ ನಾವೇ ತಗೊಂಡೋಗಿ ನೆಟ್ಟು ಬರೋದು.
ಅದನ್ನ ಯಾರು ಅಂದ್ರೆ ಹೋಗಿ ನೆಡುವಂಥದ್ದು? ಓಕೆ. ಹಾ ಹಾ. ನೆಟ್ಟು ಬರ್ತೀರಾ? ಅದ್ರ ಆರೈಕೆ ಅವ್ರಿಗೆ ಹೇಳಿರ್ತೀರಾ ಹೇಗೆ ಹೇಗೆ ಮಾಡ್ಬೇಕು ಅಂತ?
ಆಮೇಲೆ ನಾವು ಅಂದರೆ ಸ್ವಲ್ಪ ದಿನ ನೋಡ್ಕೋಬೇಕು. ನೀರು ಹಾಕೋರು ಅವರೇ ಅವರೇ ನೋಡ್ಕೊಳ್ಳೋಂಗಿದ್ರೂ ಪರವಾಗಿಲ್ಲ, ನೀರು ಹಾಕಿ ಇದು ಮಾಡೋದು.
ಓಕೆ.
ಮೊನ್ನೆ 4/18 ಆಯಿತು, ಮೊನ್ನೆ 4/18 ಸಂಡೇ, ಒಂದು ಸಂಡೇನೂ ಮಿಸ್ ಮಾಡಿಲ್ಲ.
ಓ ನೈಸ್. ಓಕೆ.
ಈವನ್ ಕೋವಿಡ್ ಟೈಮಲ್ಲೂ ನಾವು ಕೆಲಸಗಳ ಮಾಡಿದ್ದೀವಿ.
ಕೆಲಸಗಳನ್ನ ನಿರ್ವಹಿಸಿದ್ದೀರಾ, ಅನ್ನದಾನನೂ ಮಾಡಿದ್ದೀರಾ ನೀವು ಕೋವಿಡ್ ಟೈಮಲ್ಲಿ.
ಬೆಳಗ್ಗೆಯಿಂದ ಅನ್ನದಾನನೂ ಮಾಡಿದ್ವಿ. ಕೋವಿಡ್ ಟೈಮಲ್ಲಿ ಅನ್ನದಾನನೂ ಆಗಿದೆ, ಎಲ್ಲ ಆಗಿದೆ.
ಎಂಥ ವಿಶೇಷತೆ! ಹೌದು.
ಇದು ಗ್ರೋಸರಿನೂ ಕೊಟ್ವಿ, ಇದೆಲ್ಲ ಮಾಡಿದ್ದಾರೆ.
ಓಕೆ ಓಕೆ ಓಕೆ
ನಮಗೆ ಮೇಡಮ್ ಸಹಾಯದಿಂದ ನಮಗೆ ನಾವು ಒಂದು ವಾಲಂಟ್ರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಓಕೆ. ಕೆಲಸ ನಿರ್ವಹಿಸ್ತಾ ಇದ್ದೀರಾ, ತುಂಬಾ ಖುಷಿ ಆಗತ್ತೆ ಒಬ್ಬ.
ನಾವು 7 ವರ್ಷದಿಂದ ಮಾಡ್ತಾ ಇದ್ದೀನಿ. ನಮಗೆ ಮುಂಚೆಯಿಂದ ಇವರು
ಮೇಡಮ್ ನೀವು ಬನ್ನಿ, ಒಂದ್ ಸ್ವಲ್ಪ ಹೇಳಿ ಅದಮ್ಯ ಚೇತನದ ಬಗ್ಗೆ ನಿಮ್ಮ ವಿವರಣೆಯನ್ನು ಕೇಳೋಣ, ಬನ್ನಿ.
ಮಾಡಿ.
ಮೇಡಮ್ ನಮಸ್ಕಾರ. ಖುಷಿ ಆಗ್ತಾ ಹೌದಾ?
ನಮಸ್ಕಾರ, ನನ್ನ ಹೆಸರು ವಿಶಾಲಾಕ್ಷಿ ಅಂತ. ಸುಮಾರು 10 ವರ್ಷದಿಂದ ನಾನು ಅಡೆಮೇಜದಲ್ಲಿ ಇದ್ದೀನಿ.
ಅದಮ್ಯ ಚೇತನ ಜೊತೆಲೆ ಕೈ ಜೋಡಿಸಿದ್ದೀರಾ.
ಇವಾಗ ಒಂದು ವರ್ಷದಿಂದ ಎಂಪ್ಲಾಯ್ ಆಗಿದ್ದೀನಿ.
ಓಕೆ, ಹೇಗಿತ್ತು ನಿಮ್ಮ ಜರ್ನಿ?
ನಮ್ಮಲ್ಲಿ
8-10 ವರ್ಷದಿಂದ ನೀವು ಇದರಲ್ಲಿ ಅದಮ್ಯ ಚೇತನದಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ. ಎಂಪ್ಲಾಯ್ ಆಗೋದಕ್ಕಿಂತ ಮುಂಚೆ ನೀವು ವಾಲಂಟಿಯರ್ ಆಗ್ಬಿಟ್ಟು ನೀವು ಇದಕ್ಕೆ ದುಡ್ದಿದ್ದೀರಾ.
ಹೌದು ಹೌದು ಹೌದು,
ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಅಂದ್ರೆ ನಿಮ್ಮ ನಿಜ ಜೀವನದಲ್ಲಿ ಇದು ಹೇಗೆ ನಿಮ್ಗೆ ಅಂದ್ರೆ ಪ್ರಯೋಜನ ಆಗಿದೆ, ಆಮೇಲೆ ನಿಮ್ಗೆ ಹೇಗೆ ಹೆಲ್ಪ್ಫುಲ್ ಆಯ್ತು?
ಪ್ರಯೋಜನ ಆಗಿದೆ ಅಂತೀರಾ?
ಯಾಕಂದ್ರೆ ಕೆಲವರು ತಮ್ಮ ಬಿಡುವಿನ ವೇಳೆನ ಯಾವುದೋ ಒಂದು ಕೆಟ್ಟ ಗಳಿಗೆನ ಕಳೀತಾ ಇರ್ತಾರೆ, ವೇಸ್ಟ್ ಟೈಮ್ ಮಾಡ್ತಾ ಇರ್ತಾರೆ.
ಹೌದು, ಎಷ್ಟು ಹೌದು ಹೌದು ಹೌದು
ಅಂತ ಒಂದು ಪರಿಸ್ಥಿತಿಯಲ್ಲಿ ನೀವು 8-10 ವರ್ಷದಿಂದ ನಿಮ್ಮನ್ನ ಅದಮ್ಯ ಚೇತನ ಜೊತೆಗೆ ನೀವು ಕೈ ಜೋಡಿಸಿದ್ದೀರಾ.
ಹೌದು ಹೌದು
ನಿಮ್ಮ ಒಂದು ಜರ್ನಿ ಏನಿತ್ತು, ಹೇಗಿತ್ತು ಅನ್ನೋದನ್ನ ವಿವರಿಸ್ಬೋದಾ ಒಂದ್ ಸ್ವಲ್ಪ?
ಹಾಂ, ನಾನು ಒಂದ್ಸಲ ಡಿಸೆಂಬರಲ್ಲಿ ಪ್ರತಿ ವರ್ಷ ಉತ್ಸವ ಅಂತ ಆಗ್ತಾಯಿತ್ತು, ಅವಾಗ ನಾನು ಬರ್ತಾಯಿದ್ದೆ.
ಹ್ಮ್
ಮತ್ತು ನನಗೆ ಮೇಡಮ್ ಆಯ್ತು ಅವರು ಮೊದಲಿಂದನೂ ಪರಿಚಯ, ಸ್ವಲ್ಪ ಪರಿಚಯ ಇತ್ತು.
ಓಕೆ,
ಬನ್ನಿ ಮಂಗಳವಾರಕ್ಕೆ ಒಂದ್ಸಲ ಮೀಟಿಂಗ್ ಇದೆ ಬನ್ನಿ ಅಂದರು. ಸರಿ ಅಂತ ಮನೇಲಿದ್ನಲ್ವ, ಅದಕ್ಕೆ ಹೋಗ್ತಾಯಿದ್ದೆ. ಏನಾದ್ರು ಚಿಕ್ಕ ಪುಟ್ಟ ಕೆಲಸಗಳು ಇರ್ತಾಯಿದ್ವು. ಏನಾದ್ರು ಫಂಕ್ಷನ್ ಮಾಡಿದರೆ ಒಂದು ನೀರು ಹಾಕೋದಾಯಿತು, ಊಟದಕ್ಕೆ ಸಂಬಂಧಪಟ್ಟದ್ದನ್ನೇ ಜಾಸ್ತಿ ಅಲ್ಲಿ ಬಡಿಸೋದಾಯಿತು, ಅನ್ನದಾನನೇ ಅವಾಗ ಜಾಸ್ತಿ ಇತ್ತು.
ಹೌದು, ಅನ್ನದಾನ ಅನ್ನದಾನ ಜಾಸ್ತಿ ಇತ್ತು. ಹೌದು.
ಮತ್ತು ಪ್ರತಿಯೊಂದು ಸ್ಕೂಲಿಗೆ ಹೋಗಿ ನಾವು ಆಟದಿಂದ ಪಾಠ ಅದನ್ನು ನಾವು ಮಾಡ್ತಾಯಿದ್ವಿ.
ಹಾ ಹಾ ಓಕೆ ಓಕೆ ಓಕೆ.
ಅದಕ್ಕೂ ಕೂಡ ನಾನು ಹೋಗ್ತಾಯಿದ್ದೆ ಎಲ್ಲ ಸ್ಕೂಲ್ಗಳಿಗೆ ಹೋಗಿ ಆ ಮಕ್ಕಳಿಗೆ ಕೆಲವೊಂದು ಗಣಿತದ ಕೆಲವೊಂದು ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನು ಹೇಗೆ ಯಾವ ರೀತಿ ಸುಲಭವಾಗಿ ಬಿಡಿಸ್ಬೋದು ಆಟದಿಂದ, ಅದನ್ನು ನಾನು ಹೇಳ್ಕೊಡ್ತಾ ಇದ್ದೆ.
ಹಾ ಹಾ ಹೌದು. ಹಾ ಹಾ
ಆನಂತರ ಈ ಬಡಿಸೋದಂತೂ ಯಾವಾಗಲೂ ಇದ್ದೇ ಇರ್ತಾಯಿತ್ತು.
ಇದ್ದೇ ಇರ್ತಿತ್ತು.
ಇವಾಗ ಇವಾಗ ಅನ್ನದಾನ ಅಂತ ಸುಮಾರು 5 ಕಡೆ ಮಾಡ್ತಾ ಇದ್ದೀವಿ.
ನಿಮ್ಗೆ ಎಷ್ಟು ಖುಷಿ ಕೊಟ್ಟಿತ್ತು ಅಂದ್ರೆ ವಾಲಂಟಿಯರ್ ಆಗಿ ನೀವು ಅದನ್ನ ಅನ್ನದಾನ ಮಾಡುವಾಗ ಅನ್ನ ಬಡಿಸ್ಲಿಕ್ಕೆ ಹೋಗ್ತಾ ಇದ್ರಲ್ಲ, ಆ ಆ ಆ ಖುಷಿ ಹೇಗಿರ್ತಿತ್ತು ನಿಮ್ಮ ಮನ್ಸಿಗೆ?
ಅದು ಒಂದು ಪುಣ್ಯದ ಕೆಲಸನೇ ಅಂತ ನಾನು ತಿಳ್ಕೊಂಡಿದ್ದೀನಿ.
ನಿಜವಾಗ್ಲೂನು.
ಮೇಡಮ್ ನನಗೆ ಅವಕಾಶ ಕೊಟ್ಟಾಗ ನಿಜವಾಗ್ಲೂ ಅವ್ರಿಗೆ thanks.
Okay okay. ಮತ್ತೆ ಈಗ ನೀವು ಏನು ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ, ಅವತ್ತಿಗೂ ಇವತ್ತಿಗೂ ಏನ್ ವ್ಯತ್ಯಾಸ ಇದೆ? ಅವತ್ತು ವಾಲಂಟಿಯರ್ ಆಗಿದ್ರಿ, ಇವತ್ತು ನೀವು ಒಬ್ಬ ಉದ್ಯೋಗಿಯಾಗಿ ನೀವು ಇಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವತ್ತಿಂದು ಮತ್ತೆ ಇವತ್ತಿಂದ ಡಿಫ್ರೆನ್ಸ್ ಏನ್ ಅನ್ಸುತ್ತೆ ನಿಮ್ಗೆ?
ಹೌದು, ಡಿಫ್ರೆನ್ಸ್ ಅಂತ ಏನಿಲ್ಲ, ನಾ ಅದೇ ಕೆಲಸದ ಜೊತೆಗೆ ಇನ್ನೊಂದು ಕೆಲಸನೂ ಮಾಡ್ತೀನಿ ನಾನು.
ಓಕೆ ಓಕೆ,
ಏನಂದರೆ ಕಸದಿಂದ ರಸ. ನಾವು ಮನೇಲೆಲ್ಲ ಹಳೆ ಸೀರೆಗಳೆಲ್ಲ ಇರ್ತವೆ, ಸುಮ್ಮನೆ ಅವನ್ನ ಚೆಲ್ಲಕ್ಕೂ ಆಗಲ್ಲ, ಅವನ್ನ ಏನು ಮಾಡ್ಬೇಕಂತ ಅರ್ಥ ಆಗಲ್ಲ.
ಹೌದು ಹೌದು, ನಿಜ.
ಅದಕ್ಕೆ ನಾವೇನು ಮಾಡ್ತೀವಿ, ಅವ್ರನ್ನೆಲ್ಲ ನಾವು ಹೇಳಿದ್ದೀವಿ ನಿಮ್ಮ ಹತ್ರ ಹಳೇದಿದ್ರೆ ತಂದು ಕೊಡಿ ಅಂತ.
ಓಕೆ
ತಂದು ಕೊಟ್ಟ ನಂತರ ಇಲ್ಲಿದೆಲ್ಲ ಹೋಯ್ತು, ಓ ಇದೇ ಬೇಕಾಗಿದೆ
ಓಕೆ
ಇನ್ನೊಂದು ಮೇಡಮ್, ಕಿಚನ್ ಬಂದು ನೋಡ್ಬೇಕು
ನೋಡಿ, ಇದನ್ನು ನೋಡಬೇಕು
ಓಕೆ.
ಅದಮ್ಯ ಚೇತನದು.
ಹಾ,
ನೋಡಿ, ನಾವು ಈ ರೀತಿ ಎಲ್ಲ ಹೊಲ್ದಿದ್ದೀವಿ. ಇದು ಬ್ಯಾಗ್ಸ್ ಹಳೆಯಿಂದ ಅವ್ರಿಗೆ ಏನು ಮಾಡ್ತೀವಿ ಗೊತ್ತಾ, ಅದರಲ್ಲಿ ಒಂದು ಪೀಸನ್ನು ನಾವು ಅವ್ರಿಗೆ ಬ್ಯಾಗ್ ಹೊಲ್ಕೊಡ್ತೀವಿ, ಇನ್ನೊಂದು 4 ಆಗುತ್ತೆ ನಾವು ಉಪಯೋಗಿಸ್ಕೊತೀವಿ.
ಓಕೆ, ಬ್ಯಾಗ್ಸ್ ಎಲ್ಲ ಮಾಡಿದ್ದೀರಾ. ಓ ನೈಸ್. ಹಾ ಹಾ, ಓಕೆ ಓಕೆ ಓಕೆ. ಅಂದ್ರೆ ನೀವು ಇದೊಂದು ಅಂದ್ರೆ ರೀಸೈಕಲಿಂಗ್ ಆಗಿರ್ತಕ್ಕಂಥ ಒಂದು ಪ್ರಾಡಕ್ಟ್.
ಎಸ್ ಎಸ್
ಮಹಿಳೆಯರು ಸೀರೆಗಳನ್ನ ತಗೊಳಕ್ಕೇನೋ ತಗೊಂಡ್ಬಿಡ್ತಾರೆ, ಎಷ್ಟೊಂದು ಹಾಗೆ ಕಬೋರ್ಡಲ್ಲಿ ಹಾಗೆ ಇಟ್ಟಿರ್ತಾರೆ ಅಲ್ವಾ?
ಹೌದು
ಹಾಳಾಗೋದ್ಕಿಂತ ಅದರಲ್ಲೂ ಒಂದೇನೋ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ನೀವು ಇದು ಒಂದು ಒಳ್ಳೆಯ ಕೆಲಸನ ಮಾಡ್ತಾ ಇದ್ದೀರಾ.
ಹೌದು, ಎಲ್ಲ ಮಾಡೋದು. ಹೌದು, ಒಂದು ಕೌದಿ ಅಂತಲೂ ಮಾಡ್ತೀವಿ, ಅದನ್ನು ಮಾಡಿದ್ವಿ.
ಹಾ ಹಾ ಓಕೆ
ಮತ್ತು ಸ್ವಲ್ಪ ಹಸ್ಕೊಳ್ಳೋಕೆ ಅಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅದನ್ನು ಬೇರೆಯವರು ಹೊಲಿದಿದ್ದಾರೆ, ನಾನು ಬರೀ ಬ್ಯಾಗ್ ಮಾತ್ರ ಹೊಲಿತೀನಿ.
ಓಕೆ, ಗೋದಡಿ ಟೈಪ್. ಹ್ಮ್ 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 ಓಕೆ ಓಕೆ, ತುಂಬಾ ಖುಷಿ ಆಗತ್ತೆ ನೀವು ನಿಮ್ಮನ್ನ ತುಂಬಾ ವಿಧ ವಿಧವಾದ ಒಂದು ಕಾರ್ಯಕ್ರಮಗಳಲ್ಲಿ ಕೈ ಜೋಡಿಸ್ಕೊಂಡಿದ್ದೀರಾ.
ಆ ರೀತಿನೇ ಎಲ್ಲವನ್ನು. Thank you.
ನೀವೇನೋ ಹೇಳ್ತಾ ಇದ್ರಿ ಅದಮ್ಯ ಚೇತನದ್ದು ಕಿಚನ್ ನೋಡ್ಬೇಕು ಅಂತ, ಯಾಕೆ ಯಾಕೆ?
ಅದಮ್ಯ ಚೇತನ ಕಿಚನ್ ನೋಡ್ಬೇಕು ಮೇಡಮ್. ಯಾಕೆ ಅಂದರೆ ವೇಸ್ಟು ಯಾವುದೂ ಮಾಡಲ್ಲ.
ಓಕೆ,
ಇವಾಗ ತರಕಾರಿ ಎಲ್ಲ ಮಾಡಿದ್ದು, ತರಕಾರಿ ಕಟ್ ಮಾಡಿದ್ದು ಎಲ್ಲ ಇದಕ್ಕೆ ಕಾಂಪೋಸ್ಟಿಗೆ ಕಳಿಸ್ತೀವಿ.
ಹೌದು, ಸಿಪ್ಪೆಗಳಿರತ್ತೆ, ನಾರುಗಳಿರತ್ತೆ, ಹೌದು,
ಸಿಪ್ಪೆಗಳು ಅವೆಲ್ಲ ಇರುತ್ತೆ. ಆಮೇಲೆ ಈ ಇದು
ತೆಂಗಿನಕಾಯ್ದು ಚಿಪ್ಪು, ನಾರು,
ಅನ್ನ ತೊಳೆದಿದ್ದ ನೀರು, ತರಕಾರಿ ತೊಳೆದಿದ್ದ ನೀರು,
ಹಾ, ಗಂಜಿ, ಹಾ ಹಾ,
ಇದೆಲ್ಲ ತೋಟಕ್ಕೆ ಹೋಗುತ್ತೆ.
ಅದನ್ನೆಲ್ಲ ಇದಕ್ಕೆ ಹೋಗತ್ತೆ, ನೀರು ಹಾಕೋಕ್ಕೆ ಕಳಿಸ್ತೀವಿ ವಾಟರ್ ಟ್ಯಾಂಕರು.
ಓಕೆ ಓಕೆ ಓಕೆ, ಹಾ ಹಾ,
ಆಮೇಲೆ ಏನು ಈ ತೆಂಗಿನಕಾಯಿ ಚಿಪ್ಪು ಅವೆಲ್ಲ, ನಾರು ಅವೆಲ್ಲ ಇದು ಏನು ಬ್ರಿಕೆಟ್ಸ್ ಥರ ಮಾಡಿ
ಬ್ರಿಕೆಟ್ಸ್
ಓಕೆ.
ಅದನ್ನು ಅದರಿಂದ ಇಂಧನವಾಗಿ ಉಪಯೋಗಿಸಿ
ಇಂಧನವಾಗಿ ಉಪಯೋಗಿಸ್ತೀವಿ.
ಓ ಸೂಪರ್, ಸ್ಟೀಮಿಂದ ಅಡುಗೆ ಆಗತ್ತೆ.
ಸ್ಟೀಮಿಂದ ಅಡುಗೆ ಮಾಡ್ತೀವಿ. ಗ್ಯಾಸ್ ಇಲ್ಲ, ಪೆಟ್ರೋಲ್ ಇಲ್ಲ.
ನಿಮ್ದು ಇದು ಕಿಚನ್ ಎಲ್ಲಿದೆ ಮೇಡಮ್?
ಕಿಚನ್ ಗವಿಗಂಗಾಧರೇಶ್ವರನ ದೇವಸ್ಥಾನ ಇದೆಯಲ್ಲ, ಅದ್ರ ಪಕ್ಕ ಹಿಂಭಾಗದಲ್ಲೇ ಇದೆ ಅದಮ್ಯ ಚೇತನ ಅಂತ.
ಹೌದು ಹೌದು, ಓಕೆ, ವಿಸಿಟ್ ಮಾಡ್ಬೋದಾ?
ನಮ್ಮ ವಿಸಿಟು ಧಾರಾಳವಾಗಿ
ಮಾಡಿ
ಹೌದಾ?
ಮಾಡ್ಬೋದು.
ಓ, ನಮಗೂ ಖುಷಿ ಆಗತ್ತೆ, ನಮ್ ವ್ಯೂವರ್ಸ್ ಕೂಡ ನೋಡಿದ್ರೆ ಅವ್ರಿಗೂ ಆನಂದ ಆಗತ್ತೆ ಈ ತರನೂ ಒಂದು ಸಂಸ್ಥೆ.
ಬೆಳಗ್ಗೆ ಇಲ್ಲ, ನೀವು ಬಂದು ನಾವು ಹೇಳೋದಕ್ಕಿಂತ
ಆಕ್ಚುಲಿ ಅದಮ್ಯ ಚೇತನ ಏನಿದೆ ಅದನ್ನ ನಾನು ಮುಂಚಿಂದನೂ ನಾನು ಫಾಲೋ ಮಾಡ್ತಾ ಇದ್ದೆ. ಬಟ್ ಏನಂತಂದ್ರೆ ಇಷ್ಟು ದೊಡ್ಡ ಒಂದು ಒಳಗಡೆ ಅದ್ರದ್ದು ಒಂದು ಮಹಿಳೆಯರು ಸೇರ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ತುಂಬಾ ಖುಷಿ ಕೊಡುವಂತ ವಿಚಾರ, ಆಯ್ತಾ? ಮತ್ತೆ
ಪ್ರತಿ ಮಂಗಳವಾರ ನಾವು ಮೀಟಿಂಗ್ ಅಂತ ಮಾಡ್ತೀವಿ, ಹೆಂಗಸರೆಲ್ಲ ಸೇರಿ.
ಹೌದಾ, ಅದು ಎಲ್ಲಾಗತ್ತೆ ಮೀಟಿಂಗ್?
ಆಗ ಶ್ರೀ ಮಂಗಳವಾರ 12 ಗಂಟೆಯಿಂದ 2 ಗಂಟೆವರೆಗೂ ಮಾಡ್ತೀವಿ.
ಹಾ, ಎಲ್ಲಿ ನಡೆಯುತ್ತೆ?
ಆನ್ಲೈನ್.
ಅದೇ ಅದಮ್ಯ ಚೇತನದಲ್ಲೇ ಮಾಡ್ತೀವಿ.
ಅದಮ್ಯ ಚೇತನದಲ್ಲಿ.
ಇವಾಗ ಆನ್ಲೈನಲ್ಲಿ ಮಾಡ್ತಾ ಇದೀವಿ.
ಓಕೆ, ಹೌದು ಹೌದು, ಕೊರೋನಾ ಬಂದ ನಂತರ ನೀವು ಆನ್ಲೈನ್ ಮಾಡಿದ್ದೀರಾ.
ಇದು ಬಂತಲ್ವಾ, ಅದಕ್ಕೋಸ್ಕರ ಆನ್ಲೈನಲ್ಲಿ ಮಾಡ್ತೀವಿ. ಆನ್ಲೈನಲ್ಲಿ ಮಾಡ್ತೀವಿ.
ಓಕೆ,
ಮತ್ತೆ ಗುರುವಾರ ಗುರುವಾರ ಭಗವದ್ಗೀತೆ ನಡೆಯುತ್ತೆ
ಭಗವದ್ಗೀತೆ
ಓ
ಮಧ್ಯಾಹ್ನ 4 ಗಂಟೆಯಿಂದ 5 ಗಂಟೆ ತನಕ.
ಓಕೆ,
ಅದಕ್ಕೂ ಬರ್ಬೋದು, ಯಾರು ಇಂಟ್ರೆಸ್ಟ್ ಇರೋರು
ಯಾರು ಬೇಕಾದರೂ ಬರ್ಬೋದು ಇಂಟ್ರೆಸ್ಟ್ ಇರೋರು.
ಗುರುವಾರ 4ರಿಂದ 5.
ಬರ್ಬೋದು. ಮೊನ್ನೆ ಎಲ್ಲ 6ನೇ ಆವೃತ್ತಿ ಮುಗೀತು. ಇನ್ನು ತಿರ್ಗಾ ನಾಳೆ ಗುರು ನಿಲ್ಸಿಲ್ಲ, 102ನೇ ದಿನ, ಎರಡನೇ ದಿನ ನಿನ್ನೆ.
ಓಕೆ ಓಕೆ,
ಮತ್ತೆ ಇನ್ನು ತಿರ್ಗಾ ಗುರುವಾರ ದಿನ ತಿರ್ಗಾ ಮೊದಲನೇ ಅಧ್ಯಾಯದಿಂದ ತಿರ್ಗಾ ಶುರು
ಶುರು ಮಾಡ್ಕೊಳ್ತಾ
ಅಂದ್ರೆ
ಶುರು ಮಾಡ್ತೀವಿ.
ಇದ್ದೀರಾ.
18 ಶ್ಲೋಕ, 18 ಅಧ್ಯಾಯಗಳನ್ನ ನಾವು 6 ಸಲ ಆಯ್ತು,
ಓಕೆ, ರಿಪೀಟ್ ಮಾಡುತ್ತೆ.
6 ಸಲ ಒಂದು
ರಿಪೀಟ್ ಆಯ್ತು.
ಓಕೆ ಓಕೆ
ಇವಾಗ 7ನೇದು ನಾಳೆ ಗುರುವಾರದಿಂದ ಸ್ಟಾರ್ಟ್ ಆಗುತ್ತೆ.
ಗುರುವಾರ. ಯಾಕೆಂದ್ರೆ ಶ್ರೀಯುತ Anant Kumar ಅವರಿಗೆ ಭಗವದ್ಗೀತೆ ಅವರು ಚಿಕ್ಕ ಹುಡುಗದಿಂದ ಓದ್ತಾ ಇದ್ರಂತೆ.
ಓಕೆ, ಹ್ಮ್ ಹ್ಮ್,
ಅದಕ್ಕೆ ನಾವು ಸ್ವಲ್ಪ ಮನೇಲಿದ್ರೆ ಓದೋದು ಕಮ್ಮಿನೇ, ಇದೇ ಜಾಗದಲ್ಲಿ ಸಾಮೂಹಿಕ ಹೋಗಿ ಓದ್ತೀವಿ.
ನಿಜ ನಿಜ. ಇದು ಸಾಮೂಹಿಕವಾಗಿ ಓದುವಾಗ ಒಂದು ಉತ್ಸಾಹ ಬರುತ್ತೆ ಎಲ್ರಿಗೂ.
ನಮಗೂ ಏನು ಅಂದ್ರೆ ಒಂದು ದಿನ ಅದಮ್ಯ ಚೇತನಗೆ ಬರ್ಲಿಲ್ಲ ಅಂದ್ರೆ ನಮ್ಗೇನೋ ಒಂಥರ ಒಂದಿನ ಹೋಗ್ತಾರೆ, ಅಯ್ಯೋ ಯಾಕೋ ಹೋಗಿಲ್ಲಪ್ಪ ಅನ್ಸತ್ತೆ.
ಚೇತನನೇ ಇರೋದಿಲ್ಲ ಅಲ್ವಾ? ನಿಜ
ನಮಗೂ ಏನೋ ವಾಲಂಟ್ರಿಯಾಗಿ ಮೇಡಮ್ ಒಂದು ಅವಕಾಶ ಕೊಟ್ಟಿದ್ದಾರೆ.
ನಿಜ. ಏನಂತ ಹೇಳಿದ್ರೆ Anant Kumar ಸರ್ ಏನೋ ಒಂದು ಬೀಜ ಬಿತ್ತಿದ್ದಾರೆ, ಅದು ಹೆಮ್ಮರವಾಗಿ ಬೆಳೀತಾ
ಸಣ್ಣ ಏನೋ
ಬೆಳೀತಾ
ಇದೆ ಅಲ್ವಾ?
ನಮ್ ಕೈಲಿ ಆದಷ್ಟು ದಿನ ಏನೋ ಏನ್ ಸೇವೆ ಆಗತ್ತೋ ಆ ಸೇವೆನೇ ನಮ್ದೆಲ್ಲ ಚಿಕ್ಕದು ಎಲ್ಲ.
ಮಾಡಿ ಅಳಿಲು ಸೇವೆ ನಮ್ದೆಲ್ಲ, ಮೇಡಮ್ದ ಎಲ್ಲ ನಮ್ದು
ನಿಜ ನಿಜ
ಯಾಕೆಂದ್ರೆ ನಾವು
ಅಳಿಲು ಸೇವೆ.
ನಿಜ.
ಒಂದಿನ ಯಾರನ್ನ ಒಬ್ಬರು ಜಾಸ್ತಿ ಜನ ಬಂದ್ರೇನೆ ಮನೇಲಿ ಅಡುಗೆ ಮಾಡೋಕ್ಕೆ ಅಯ್ಯೋ ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತೀವಿ.
ಯಾರಾದ್ರೂ ಒಬ್ರು ಇರ್ಬೇಕಲ್ವಾ? ಒಂದು ಕಷ್ಟ ಆಗತ್ತೆ. ಹೌದೌದೌದು.
ನಾವಿಷ್ಟು 204 ಜಾಗದಲ್ಲಿ ಕೊಡ್ತಾರೆ. ಒಂದು ಬೆಂಗಳೂರಲ್ಲಿ ಒಂದು ಕಡೆ, ಜೋಧ್ಪುರ ರಾಜಸ್ಥಾನ, ಹುಬ್ಳಿ, ಆಮೇಲೆ ಕಲಬುರ್ಗಿ, 4 ಕಡೆನೂ ಕೊಡ್ತಾರೆ.
ರಾಜಸ್ಥಾನ. ಓಕೆ ಓಕೆ ಓಕೆ.
ಕಲಬುರ್ಗಿಲಿ ಇದು ಚಪಾತಿ ಅನ್ನ ಇಲ್ಲ ಅಂದ್ಬಿಟ್ಟು ಚಪಾತಿ
ಚಪಾತಿ ಕೊಡ್ತಾರೆ.
ಜೋಧ್ಪುರಲ್ಲಿ ಚಪಾತಿ,
ಜೋಧ್ಪುರಲ್ಲಿ, ಸಾರಿ,
ಜೋಧ್ಪುರ್ ನಾರ್ತ್ ಅಲ್ಲಿ ರೈಸ್ ಯೂಸ್ ಮಾಡಲ್ಲ ಜಾಸ್ತಿ, ಗೋಧಿ ಯೂಸ್ ಮಾಡ್ತಾರೆ.
ಅಲ್ಲಿ ಗೋಧಿನೇ ಜಾಸ್ತಿ ಅಲ್ವಾ?
70,000 ದಿನಕ್ಕೆ ಚಪಾತಿ.
ಚಪಾತಿ. Okay okay.
ಅವ್ರ ಚಪಾತಿ ಇಷ್ಟ ಅಂತ.
ಎಂತ ಒಳ್ಳೆ ಸಮಾಜಮುಖಿ ಕೆಲಸ ಮಾಡ್ತಾ ಇದೆ ಅದಮ್ಯ ಚೇತನ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ
ಅದಮ್ಯ ಚೇತನ ಮೇಡಮ್ಗೆ ನಾವು ತುಂಬಾ ಧನ್ಯವಾದ ತಿಳಿಸ್ಬೇಕು.
ಹ್ಞೂ
ಖಂಡಿತವಾಗ್ಲು ಖಂಡಿತವಾಗ್ಲು
ನಿಜವಾದ ನಮ್ಗಂತೂ ಒಂದೇನೋ ಒಂದು ಚಿನ್ನ
ಮೇಡಮ್ಗೆ
ಖಂಡಿತವಾಗಿಯೂ.
ತೇಜಸ್ವಿನಿ ಮೇಡಮ್ ಅವ್ರಿಗೆ
ಇನ್ನೊಂದು ಒಂದು ನಮ್ಗೆ ಒಂದು ಪಾಠ ಏನು ಅಂತಂದ್ರೆ, ನಮಸ್ಕಾರ, ನಮ್ಗೆ ವಾಲಂಟಿಯರ್ಸ್ ತುಂಬಾ ಜನ ಸಿಗ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ಊರು ವಾಲಂಟ್ರಿಂಗ್ನೆ.
ಅದಮ್ಯ ಚೇತನದಲ್ಲಿ ಇಷ್ಟು ಜನ ಮಹಿಳೆಯರು ತಮ್ಮ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅನ್ನೋದೊಂದು ಬಹಳ ಖುಷಿ ಕೊಡುವಂತ ವಿಚಾರ. ನನ್ಗೆ ಒಂದು ಮುಖ್ಯವಾಗಿ ಒಂದು ವಿಶೇಷ ಏನಂತ ಅನ್ಸಿದ್ರೆ, Anant Kumar ಸರ್ ಒಂದ್ ಬೀಜ ಹಾಕಿದ್ರು ಅವತ್ತು, ಅದು ಇಷ್ಟು ಹೆಮ್ಮರವಾಗಿ ಬೆಳೆಯುತ್ತೆ ಅಂತ ಬಹುಶಃ ಅವರಿಗೂ ಅದು ಗೊತ್ತಿರ್ಲಿಕ್ಕಿಲ್ಲ ನನ್ನ ಅಂದಾಜು. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಿರೋ ಅವ್ರ ಶ್ರೀಮತಿ ಕೂಡ ನಮ್ಗೆ ಧನ್ಯವಾದ ಹೇಳ್ಬೇಕು.
ಯಾವತ್ತು ಮೇಡಮ್ಗೆ ಚಿರಋಣಿ ಆಗಿರ್ತೀವಿ.
ನಿಜ ನಿಜ
ನಮಗೂ ಒಂದು ಸೇವೆ ಮಾಡಕ್ ಅವಕಾಶ ಕೊಟ್ಟಿದ್ದಾರೆ,
ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ
ನಿಜ ನಿಜ ನಿಜ.
ನಾವು ಅವರಿಗೆ ತುಂಬಾ ಧನ್ಯವಾದ ತಿಳಿಸ್ತೀವಿ ಮೇಡಮ್.
ಖಂಡಿತ ಇನ್ನೊಂದ್ಸಲ ನಿಮ್ಮನ್ನ ಭೇಟಿಯಾಗಿ ನಾವು ಕಿಚನ್ ಖಂಡಿತ ನೋಡ್ಲೇಬೇಕು.
ಬನ್ನಿ, ಧಾರಾಳವಾಗಿ ಬನ್ನಿ.
ಖಂಡಿತ ಬನ್ನಿ ಮೇಡಮ್, ಖಂಡಿತ ಬನ್ನಿ.
ಯಾಕಂದ್ರೆ ಸಾವಿರಾರು ಜನ ಮಕ್ಕಳದು ದೊಡ್ಡವರಿದು ಹೊಟ್ಟೆ ತುಂಬಿಸ್ತಿರೋ ಕಿಚನ್ಗೆ.
ಇವಾಗ ಸ್ಕೂಲ್ ಮಕ್ಕಳು ಬರ್ತಾರೆ ಕಿಚನ್ ನೋಡಕ್ಕೆ, ಸ್ಕೂಲ್ ಮಕ್ಕಳನ್ನು ಕರ್ಕೊಂಡ್ ಬರ್ತಾರೆ.
ಓಕೆ. ಹಾ ಹಾ ಹಾ.
ಬೆಳಗ್ಗೆ ಬಂದು ನೋಡ್ಕೊಂಡು ಕಿಚನ್ ಎಲ್ಲ
ಯಾರಾದ್ರೂ ಬಂದು ನೋಡ್ಬೋದಾ?
ಯಾರಾದ್ರೂ
ಯಾರ್ ಬೇಕಾದ್ರೂ
ಓಕೆ,
ಬನ್ನಿ.
ಬರ್ಬೋದು, ಇದೇ ಇಲ್ಲ, ಯಾರ್ ಬೇಕಾದ್ರೂ ಬರ್ಬೋದು.
ಖಂಡಿತವಾಗ್ಲೂ ನಾವು ನಿಜ ನಾನು ಹೇಳ, ಅವ್ರು ಹಾಕಿರೋದೊಂದು ಬೀಜ ಇವತ್ತು ಇಷ್ಟು ಹೆಮ್ಮರವಾಗಿ ಬೆಳೆಯುತ್ತೆ ಅಂತ ಅನ್ಕೊಂಡಿರ್ಲಲ್ಲ ಯಾರೂನು.
ಇಲ್ಲ, ಅಡ್ಗೆ ಮನೆ ಮೈನ್, ಅಡ್ಗೆ ಮನೆ ನೋಡ್ಬೇಕು.
ಓಕೆ
ಇಷ್ಟು ಕಸ ಇರಲ್ಲ, ಕ್ಲೀನ್.
ಎಷ್ಟು ಒಂದು ಕ್ಲೀನ್
ಓಕೆ.
ನಮ್ಮ ಮನೇಲಿ ಒಬ್ರು ಬಂದ್ರೆ ಏನೇನೋ ಮಾಡ್ತೀವಿ ನಾವು.
ಆಗಿರತ್ತೆ ಅಡ್ಗೆ ಮನೆ.
ನಿಜ
ನಾವು ಮಾಡೋದೇ ಎಷ್ಟೋ ಗಲೀಜಿರತ್ತೆ, ಬಟ್ ಅಷ್ಟು
ನಾವು ಮಾಡಿದ್ರೆ
ನಿಜ ನಿಜ
ಜನಕ್ಕೆ ಮಾಡೋದು
ಒಂದೇನು ಕಸ ಇರಲ್ಲ.
ನಿಜ ನಿಜ.
ತುಂಬಾ.
ತುಂಬಾ ಖುಷಿ ಆಯ್ತು ನಿಮ್ ಜೊತೆನಲ್ಲೆಲ್ಲ ಮಾತಾಡಿ. ಈ ರೀತಿ ಒಂದು ಸಮಾಜಮುಖಿ ಕರ್ತವ್ಯ ನಿರ್ವಹಿಸ್ತಿರೋದೊಂದು ನಮ್ಮ ಭಾಗ್ಯನ ಅಂತ ಹೇಳ್ಬೋದು. ಸ್ಪೆಷಲಿ ನಮ್ಮ ಬೆಂಗಳೂರಲ್ಲಿ ಈ ಸಂಸ್ಥೆ ಉಟ್ಕೊಂಡಿರೋದು Anant Kumar ಸರ್ ಇಂದ. ಮತ್ತು ಅವರು ಮಿಸಸ್ ಏನು ಇಷ್ಟು ದಿನ ಅವರು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ, ಇದು ನಿರಂತರವಾಗಿ ಬೆಳೀಲಿ ಅನ್ನೋದು ಒಂದೇ ನಂದು ಆಸೆ. ಯಾಕಂತಂದ್ರೆ ನೋಡಿ, Anant Kumar ಸರ್ ಅವರು ಅವತ್ತೊಂದಿನ ಏನೋ ಯೋಚನೆ ಮಾಡಿ ಸಣ್ಣದಾಗಿ ಏನೋ ಒಂದು ಅವರ ಕಾರ್ಯನ ಶುರು ಮಾಡಿದ್ರು. ಆದ್ರೆ ಇವತ್ತಿನ ದಿನ ನಮ್ಮ ಮಹಿಳೆಯರೆಲ್ಲ ಸೇರ್ಕೊಂಡು ಎಷ್ಟು ದೊಡ್ಡ ಸಂಸ್ಥೆ ಕಟ್ತಾ ಇದಾರೆ ಅಂದ್ರೆ ಇದಕ್ಕೆ ನಾವು ಚಿರಋಣಿಯಾಗಿರ್ಬೇಕು. ಯಾಕಂದ್ರೆ Anant Kumar ಸರ್ ಹೋದ ನಂತರವೂ ಅದು ಇಷ್ಟು ಮುಂದೆ ಬೆಳ್ಕೊಂಡ್ ಬರ್ತಾ ಇದೆ ಅನ್ನೋದಕ್ಕೆ ಕಾರಣ ಅವರು ಶ್ರೀಮತಿಯವರು. ಆದ್ರೆ ಅವರ ಹಿಂದೆ ಅವರ ಬೆಂಬಲವಾಗಿ ನಿಂತ್ಕೊಂಡಿರ್ತಕ್ಕಂಥ ಸುಮಾರು ಮಹಿಳೆಯರು ಅದಮ್ಯ ಚೇತನದಲ್ಲಿ ಅವರು ಚೇತನನ ಮೂಡಿಸ್ಕೊಂಡಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಒಂದಿನ ಅದಮ್ಯ ಚೇತನಕ್ಕೆ ಹೋಗ್ಲಿಲ್ಲ ಅಂದ್ರೆ ನಮ್ಗೆ ಇರೋದಕ್ಕೆ ಆಗೋದಿಲ್ಲ ಅಂದ್ರೆ. ನೋಡಿ, ಅದಮ್ಯ ಚೇತನ ಒಂದು ದಿನ ಅವರು ಹೋಗ್ಲಿಲ್ಲ ಅಂದ್ರೆ ಅವ್ರ ಚೈತನ್ಯನೇ ಕಳ್ಕೊಳ್ಳೋಷ್ಟು ಮಟ್ಟಿಗೆ ಅವರನ್ನ ಅವ್ರು ಅದ್ರಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಕೊಡೋ ಅಂತ ವಿಚಾರ.
ಇದನ್ನ ಖಂಡಿತವಾಗ್ಲೂ ನಾವು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಇವ್ರ ಕಿಚನ್ ಆಗಿರ್ಬೋದು, ಇವ್ರದ್ದು ವಾರದಲ್ಲಿ ಒಂದಿನ ಏನು ಅವ್ರದ್ದು ಮೀಟಿಂಗ್ ಆಗತ್ತೆ ಅದು, ಮತ್ತೆ ಭಗವದ್ಗೀತೆ ಪ್ರತಿಯೊಂದನ್ನು ಅವರು ಹಸಿರು ಕ್ರಾಂತಿ ಮಾಡ್ತಾ ಇದ್ದಾರೆ.
ಹಸಿರು
ಹಸಿರು ಭಾನುವಾರ.
ಹೌದು, ಹಸಿರು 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 ಭಾನುವಾರ ಅಂತ ಹೇಳಿ ಮಾಡ್ತಿದ್ದಾರೆ.
ಹಸಿರು ಭಾನುವಾರ
ಸಸ್ಯಗಳನ್ನು ನಡ್ತಕ್ಕಂಥದ್ದು ಮತ್ ನೋಡಿ 418 ವಾರ ಅದನ್ನ ನಡ್ಸ್ಕೊಂಡ್ ಬಂದಿದ್ದಾರೆ.
418 ವಾರ ಆಗಿದೆ.
ಇದನ್ನ ನಾನು ಡೀಟೈಲ್ ಆಗಿ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ಇವ್ರನ್ನ ಭೇಟಿ ಮಾಡಿ ಅದನ್ನ ನಾನು ತಿಳಿಸ್ಕೊಡಕ್ಕೆ ನಿಮ್ಗೆ ಪ್ರಯತ್ನ ಮಾಡ್ತೀನಿ.
RR ಬ್ಯಾಗಲ್ಲಿ ಇದೆ ನೋಡಿ, ಸೀರೆಯಿಂದ, ಹಳೆ ಸೀರೆಯಿಂದ.
ಸೊ ಹಾಗಾಗಿ ಇವರೆಲ್ಲ ಲೇಡೀಸ್ ನಿಂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನಂಗೆ ತುಂಬಾ ಖುಷಿ ಆಯ್ತು. ಅದಮ್ಯ ಚೇತನ ಇನ್ನೂ ದೊಡ್ಡ ಚೇತನವಾಗಿ ಬೆಳೀಲಿ. ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ನಮ್ಮ ಅದಮ್ಯ ಚೇತನ ಅನ್ನೋದು ಏನಿದೆ ಅದು ದೊಡ್ಡ ಚೇತನವಾಗ್ಬೇಕು. ಎಲ್ಲಿ ತನಕ ಮುಟ್ಟಬೇಕು ಅಂತಂದ್ರೆ ವರ್ಲ್ಡ್ ವೈಡ್ ಆಗ್ಬೇಕು ರೀ. ನಮ್ಮ ಭಾರತ ಏನು ಅಂತಂದ್ಬಿಟ್ಟು ನಾವು ಸಣ್ಣದೊಂದು ಸಂಘಟನೆಯಿಂದ ನಾವು ಶುರು ಮಾಡ್ಕೊಂಡು ತೋರಿಸ್ಕೊಡ್ಬೇಕು. ಇದು ಇಲ್ಲಿ ತನಕ ಬೆಳ್ಕೊಂಡು ಬಂದಿದೆ, ನಾವು ಮುಂದೆ ಇನ್ನೂ ಬೆಳೆಸೋಣ. ನಮ್ಮ ವ್ಯೂವರ್ಸ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಅದಮ್ಯ ಚೇತನ ಅಂತ ಒಂದು ಸಂಸ್ಥೆನ ನಾವು ಉಳಿಸ್ಕೊಳ್ಬೇಕು, ಬೆಳೆಸ್ಬೇಕು ಅನ್ನೋದು ನಮ್ಮ ಕರ್ತವ್ಯ. ಅದು ಪಬ್ಲಿಕ್ ಅಲ್ಲಿ ನಾವು ಇರೋದ್ರಿಂದ. ಸೊ ಹಾಗಾಗಿ ನಮ್ಮ ಅದಮ್ಯ ಚೇತನದ ಮಹಿಳೆಯರಿಗೆ ತುಂಬಾ ಧನ್ಯವಾದಗಳು.
Thank you madam.
ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನಿಮ್ ಜೊತೆಲಿ ಭೇಟಿಯಾಗಿ ನಿಮ್ ಜೊತೆಲಿ ನಿಮ್ ಕೈಯಾರ
ಬನ್ನಿ ಬನ್ನಿ, ಖಂಡಿತ ಬನ್ನಿ,
ನಾವು
ಬಡಿಸಿರುವಂತ ಊಟನ ನಾವು ಮಾಡ್ಬೇಕು ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಆಸೆ
ಖಂಡಿತ ಬನ್ನಿ,
ಡಾಕ್ಟರ್ ತೇಜಸ್ವಿನಿ Anant Kumar
ಇದೆ. ನಮ್ ಟೀಮ್ ಜೊತೆನಲ್ಲೇ ಬರ್ತೀನಿ ನಾನು, ನಿಮ್ ಜೊತೆನಲ್ಲಿ ಮಾತಾಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಜೊತೆಲಿ ಮಾತಾಡೋಕೆ ಪ್ರಯತ್ನ ಮಾಡ್ತೀನಿ.
ಖಂಡಿತ. ಸರಿ ಬನ್ನಿ ಮೇಡಮ್.
ಮೇಡಮ್ ನಾವು ಧನ್ಯವಾದ ಹೇಳ್ಬೇಕು, ನಮ್ಗೊಂದು ಅವಕಾಶ ಕೊಟ್ಟಿರೋದ್ರಿಂದ ಡಾಕ್ಟರ್
ನಮಗೆ ಒಂದು ಅವಕಾಶ ಕೊಟ್ಟಿದ್ರು.
Thank you.
Tejaswini.